ಸ್ವಲ್ಪ ನೋಡ್ಕೊಂಡು ಕೆಲಸ ಕೊಡಪ್ಪಿ.
ಬೆಳ್ಳುಳ್ಳಿ ತಿನ್ಬೇಕು ಒಂದು. ಯಾ.
ಸ್ಟೀಲ್ ಬಾಡಿ ಅಪ್ಪ, ಸ್ಟೀಲ್ ಬಾಡಿ.
ಹಾಂ, 7 8
ಕಾಲ್ ಚೇಂಜ್ ಮಾಡ್ಕೋಬೋದಾ?
ಹಿಂಗ್ ಚೇಂಜ್ ಮಾಡ್ಕೊಂಡು ಹಿಂಗ್ ನಿಂತ್ಕೋತೀನಿ.
8 9 10.
ಅಯ್ಯೋ ಶಿವಣ್ಣ ಅಮಾಯಕ ಅಂತೀರ ನೋಡಿದ್ರ ಫ್ರೆಂಡ್ಸ್? ಚೆನ್ನಾಗಿ ನಿದ್ದೆ ಮಾಡುವಂತ ಟಾಸ್ಕ್ ಕೊಡಪ್ಪಿ. ರುಚಿಗೆ ಬಿಟ್ಟಿದೆ. ಎಷ್ಟು ವರ್ಷಗಳ ಇದನ್ನೆಲ್ಲ ಮನ್ಸಲ್ಲಿ ಇಟ್ಟಿದ್ದೆ ಹೇಳು ನೀನು. ಇದು ನನ್ ಗಂಡ ಅಲ್ಲ.
ಟಾಸ್ಕ್ ಅಂದ್ರೆ ಎಲ್ಲ ವಾಮಿಟ್ ಮಾಡ್ಬೇಕು, ಕುಡಿಬೇಕು, ಎಲ್ಲ ಮಾಡಬೇಕು. ಯಾಕೆ ಅಳ್ತದೆ? ಖಾರ ಕಣ್ಣಲ್ಲಿ ನೀರು ಬರ್ತವೆ ತಾನೇ?
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಚೊಂಬು ಮುರ್ದಾಕ್ಬಿಟ್ಟಿದ್ದ ಪಾತ್ರೆನ ಕೋಪಕ್ಕೆ.
ಬೆಳ್ಳುಳ್ಳಿ ಎಲ್ಲ ತಿನ್ಸಿ ಹೊಟ್ಟೆ ಉರಿ ಬರ್ಸ್ಬಿಟ್ಟು ಬಜ್ಜಿ ತಂದ್ಕೊಟ್ಟಿದ್ದೀನಪ್ಪಿ.
ಮೇಡಮ್ ಎದ್ದಳು ಎದ್ದಳು, ಇನ್ನೂ ಕೆಲಸ ಅದ.
ನನ್ ಗುಂಡಿ ನಾನೇ ತೊಡ್ಕೊಂಡಲ್ಲಪ್ಪ ಈ ತರ ವಿಡಿಯೋ ಮಾಡೋಣ ಅಂತ.
ಟಾಸ್ಕ್ dance ಆಡೋದು.
Hi friends, welcome back to my channel. Happy Sunday friends. ಇವತ್ತು ಸಂಡೇ ಮಧ್ಯಾಹ್ನ 2 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಶಿವಕುಮಾರ್ ಡೇ ಫ್ರೆಂಡ್ಸ್. ಏನಂದ್ರೆ ಇವತ್ತು saying yes video ಮಾಡ್ತಿದೀವಿ. ಇವತ್ತು ಫುಲ್ ಡೇ ಅಲ್ಲ ಇದು, ಇವಾಗ 2 ಗಂಟೆ, ರಾತ್ರಿ 10 ಗಂಟೆವರೆಗೂ ಶಿವ ಏನೆಲ್ಲ ಕೆಲಸ ಹೇಳುತ್ತೆ ಅದನ್ನ ನಾನು ಮಾಡ್ತಾ ಇದ್ದೀನಿ. ಹಾಗಲ್ಲ ಅಂದೇ ಮಾಡ್ತಾ ಇದ್ದೀನಿ. ಸ್ವಲ್ಪ ನೋಡ್ಕೊಂಡು ಕೆಲಸ ಕೊಡಪ್ಪಿ, ಯಾಕಂದ್ರೆ ನೆಕ್ಸ್ಟ್ ವಾರ ನೀನ್ ನಾನು ಹೇಳಿದ ಕೆಲಸ ಎಲ್ಲ ಮಾಡ್ಬೇಕು ಆಯ್ತಾ?
ಕೊಡ್ತೀನ. ಹ್ಞೂ, ನೋಡು, ನಾನು ಮಾಡಿದೆ. ನಿನ್ನ ಫಸ್ಟ್ ಕೆಲಸ ಕೊಡಬೇಕು.
ಅಂದ್ರೆ ನೀನು ಗ್ಯಾರಂಟಿ ಇಲ್ಲ ಮಾಡ್ತೀಯ ಅಂತ.
ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್, ಮಾಡ್ಸೋಣ ಫ್ರೆಂಡ್ಸ್ ನಾವು. ನೀವೆಲ್ಲ ಶಿವಣ್ಣ ಮಾಡಬೇಕು ಮಾಡಬೇಕು ಅಂತ ಕಮೆಂಟ್ ಮಾಡಿ.
ನಾನು ನೆಕ್ಸ್ಟ್ ವಾರ.
ಅದೇ ನೆಕ್ಸ್ಟ್ ವಾರ, ಈ ವಾರ ನಂದು.
ಹ್ಞೂ ಹ್ಞೂ ಬಾ.
ರೊಚ್ಚಿಗೆದ್ದ ಶಿವಕುಮಾರ್ ಆಗ್ಬಿಡ್ತೈತೆ ಇವತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಟಾಸ್ಕ್ ಅದೇನೇನೆ, ಸಂಡೇ ಫಂಡೇ ಥರ ಇರುತ್ತೆ ಇವತ್ತು. ಹೊಸದಾಗಿ ವಿಡಿಯೋ ನೋಡ್ತಾ ಇರಲ್ಲ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Let's start, take it your phone.
Start.
ಏನ್ ಮಾಡ್ಬೇಕು?
ನಮ್ಮ ಕೆಲಸ ಸ್ಟಾರ್ಟ್ ಆಯಿತು. ಬೆಳ್ಳುಳ್ಳಿ ತಿನ್ಬೇಕು ಒಂದು.
ಫಸ್ಟ್ಗೆನೆ ಸಿಂಪಲ್ ಇಂದ ಸ್ಟಾರ್ಟ್ ಮಾಡಪ್ಪಿ.
ಹ್ಞೂ,
ಫಸ್ಟ್ಗೆನೆ ಹೊಗೆ ಹಾಕ್ಸ್ತಾ ಇದ್ಯಾ?
ಬೆಳ್ಳುಳ್ಳಿ ತಿನ್ಬೇಕು ಒಂದು. ಒಂದು ಬೆಳ್ಳುಳ್ಳಿ ತಿಂದರೆ ಹಾಂ, ಒಂದೇ ಒಂದು.
ಒಂದೇ ಒಂದು
ಅದು ನಾನು ನಿನ್ನೆ ರಾತ್ರಿ ತಿಂದೆ, ಸಿಕ್ಕಾಪಟ್ಟೆ ಇದಾಗೋಯ್ತು ನೋಡು.
ಸರಿ ಎತ್ಕೊಂಡ್ ಬರ್ತೀನಿ. ಅದಕ್ಕೆ ನನಗೆ ಒಂದೇ ಬೆಳ್ಳುಳ್ಳಿ, ಒಂದು ಉಂಡೆ ಅಲ್ಲ, ನೀರು ಯಾವ ಸಟ್ಟೆ ಹೋಗ್ಲಿ.
ಹ್ಞೂ, ಅದಕ್ಕೆ ನಿನಗೆ ಹ್ಞೂ ಒಂದೇ. ಹಾಂ, ನೀರು ಎತ್ಕೋ ಅಷ್ಟೇ ಹೋಗ್ಲಿ. ಹ್ಞೂ ಹ್ಞೂ
ಅಷ್ಟೊಂದು ಖಾರ ಐತೆನಪ್ಪಿ?
ಹ್ಞೂ ಟೆಸ್ಟ್ ಮಾಡ್ತಾ ಇದ್ದೀನಿ ಏನು ಮಾಡ್ತೀಯ ಅಂತ.
ಏ ಏ ಕಮಾನ್,
ಹೋಗು, ನೀರು ಎತ್ಕೋ ಪಕ್.
ನೀರ ಬೇಕಾಗಿಲ್ಲ.
ಹಂಗಂದ್ಯಾ?
ಸ್ಟೀಲ್ ಬಾಡಿ ಅಪ್ಪ, ಸ್ಟೀಲ್ ಬಾಡಿ.
ಹಾಂ ಸರಿ.
ಒಂದು ಬೆಳ್ಳುಳ್ಳಿ
ಹ್ಞೂ, ಅಗದಿ ನುಂಗ್ಬೇಕು.
ಅಗದಿ ನುಂಗ್ಬೇಕು.
ಹಾಂ,
ಜೈ ಬಜರಂಗ ಬಲಿ.
ಆ
<laughs> ಹೆಂಗೆ?
ಪರವಾಗಿಲ್ಲ. ಇನ್ನೊಂದು ಟಾಸ್ಕ್ ಕೊಡ್ತೀನಿ. ಇನ್ನೊಂದು ಟಾಸ್ಕ್ ಏನಂದರೆ, ಒಂಟಿ ಕಾಲು ನಿಂತ್ಕೋಬೇಕು ಒಂದು 10 ನಿಮಿಷ.
ಹಿಂದಿಂದೇನೆ ಕೊಡ್ತೀಯ ಅಷ್ಟು ಫಸ್ಟಾಗೆ? ಒಂಟಿ ಕಾಲ 10 ನಿಮಿಷ.
5 ನಿಮಿಷ.
10 ನಿಮಿಷ ನಾನು ಒಂಟಿ ಕಾಲಲ್ಲಿ ನಿಂತ್ಕೊಂಡ್ರೆ ಇನ್ನು 11 ನಿಮಿಷಕ್ಕೆ ನಾನು ಹಾಸ್ಪಿಟ್ಲಲ್ಲಿ ಇರ್ಬೇಕಾಗ್ತೈತಿ. ನಾವು 5 ನಿಮಿಷ ಟೈಮಿಂಗ್ಸ್ ಎಣಿಸ್ಕೋ.
ಹ್ಞೂ ಹ್ಞೂ
ಏನೋ ಪಿ ರೇಂಜ್ಗೆ
ಇನ್ನು ಹಿಂದಕ್ಕೆ ಹೋಗು.
ಹಿಂದೆ ಹಿಂದೆ ನಂಬರ್ ಎಣಿಸ್ಕೋಪಿ.
1, 2, 3, 51ದಾಗ ಇಳಿಸ್ಬೇಕು.
ಇಷ್ಟು ನಿಧಾನಕ್ಕೆ
3, 4, 5, 6, 7, 8,
ಕಾಲ್ ಚೇಂಜ್ ಮಾಡ್ಕೋಬೋದಾ?
ಹಿಂಗ್ ಚೇಂಜ್ ಮಾಡ್ಕೊಂಡು ಹಿಂಗ್ ನಿಂತ್ಕೋತೀನಿ.
9, 10, 11, 12, 13,
ಸಿಕ್ಕಿದ್ರೆ ಚಾನ್ಸ್ ಅಲ್ಲ ನನ್ನ ಗಂಡನ್ಗೆ.
14, 15, 16, 17, 18, 19, 20, 21, 22,
ಬ್ರೈನ್ ಎಲ್ಲ ರೆಕಾರ್ಡ್ ಆಗ್ಬೇಕು. ಸ್ಲೋ ಆಗ್ತಿದೆ ಮತ್ತೆ ಮತ್ತೆ.
23, 24, 25, 26, 27, 28, 19, 30, 31, 32, 33, 34, 35, 36, 37, 38, 39, 40 ನಿಂತ್ಕೋಬೇಕು.
ಹಾ, ನೀನ್ ಎಣಸು ನಿಲ್ಲಿಸ್ಬೇಡ.
41, 42, 43, 44, 45, 46, 47, 48, 49,
ಅಪ್ಪಿ
50. ಹ್ಞೂ
ಯಪ್ಪ,
ಹ್ಞೂ ಬಾ, ಇನ್ನೊಂದು ಟಾಸ್ಕು.
ಹಿಂದಿಂದನೇ ಕೊಡ್ತೀಯಾ?
ಹ್ಞೂ ಆಯ್ತು, 2 ನಿಮಿಷ ರೆಸ್ಟ್.
ರೆಸ್ಟ್ ಇಲ್ಲ.
10, ಒಂದು 20 21ಕ್ಕೆ ಹಿಂತಿರುಗಿ ಬರಬೇಕು.
2 ನಿಮಿಷ, 20 ನಿಮಿಷ ಬಿಟ್ಟು.
20 ಎಣ್ಸೋದಕ್ಕೆ ತಿರುಗಿ ಬರಬೇಕು. 1, 2, 3, 4, 5, 6, 7, 8, 12.
20 ನಿಮಿಷ ರೆಸ್ಟ್. ಹಾ, ರೆಡಿ.
ಹಾಂ, ಒಂದು 50 ಬೇಸಿಗೆ ಹೊಡಿಬೇಕಂತೆ.
ಬಸ್ಗೆ ಅಪ್ಪಿ, ಏನು ಬಿಟಿ ಫಸ್ಟ್ ಆಗಿದ್ಯಪ್ಪಿ ನೀವು?
ಹಾಂ ಹಾಂ, ಹಂಗೆ
ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಹೇಳ್ತಿದ್ರೆ ಸಿಂಪಲ್ ಆಗಿರೋ ಕೊಡು ಅಂತ.
ಟಾಸ್ಕ್ ಕೊಟ್ರೆ ಹಂಗೆ, ಟಾಸ್ಕ್ ಕೊಟ್ರೆ ಹಂಗೇನೆ ನೋಡು. ಟಾಸ್ಕು ಟಾಸ್ಕು ಅಂತ ಮಾಡು. 50
ಅಪ್ಪಿ, ನೆಕ್ಸ್ಟ್ ವೀಕ್ ನೀನು ಮಾಡ್ಬೇಕು, ಯೋಚನೆ ಮಾಡು. 50 ಬಸ್ಗೆ ದೇವ್ರಣ ಅಪ್ಪಿ.
ನೋಡಿ.
ಹೆಂಗೆ ಪುಷಪ್ಪ
ಹ್ಞೂ, ಕೆಳಗೆ ಕುತ್ಕೋಬೇಕು,
ಹಂಗ?
ಮೇಲೆ ಕುತ್ಕೊಂಡು ಮೇಲೆ ಎದ್ದೇಳ್ಬೇಕು.
ಯಾಕೋ ನಾನೇ ಕೇಳಿ ಕೇಳಿ ಪನಿಷ್ಮೆಂಟ್ ತಗೊಳಂಗೈತೆ.
ಏಯ್, ಫುಲ್ಲು ಕುತ್ಕೋಬೇಕು.
ಫುಲ್ಲ ಕುತ್ಕೊಂಡಿದ್ದೀನಲ್ಲ,
ಕುತ್ಕೊಳ್ತೀನಿ. ಎರಡು ಹಂಗೆ.
ಆಗಲ್ಲ ಅಂದ್ರೆ
ಆಗಲ್ಲ ಅಂದರೆ ನಿನ್ ಕೈಲಿ ಆಗಲ್ತು ಅಂತ.
ಸರಿ ಆಗಲ್ಲ.
ಬಿಡು, ನಿನ್ ಕೈಲಿ ಆಗಲ್ತ ಹಂಗಾರೆ.
ಇದು ಬೇಡ ಪಿಜ, ಇವತ್ತಂದ್ರೆ ಯಾರು ಗಂಡ್ಮಕ್ಳೇ ಹೊಡೆಯಲ್ಲ.
ಆಯ್ತು, ಒಂದು 20 ಅಡಿ ಸಾಕು.
20 20ರಲ್ಲಿ 0 ಕಟ್ ಮಾಡಿದ್ರೆ
ಹ್ಞೂ, ಹಿಂಗೆ 20 ಅಡಿ ಆಯ್ತು, 10 ಅಡಿ ಸಾಕು.
ಕಷ್ಟ ಆಗ್ತೈತಿ. ಹತ್ತಾ?
ಹ್ಞೂ,
ಹ್ಮ್.
ನಿಧಾನ ಕಡಿಬೇಕು. 3, 4, 5, ಇಲ್ಲ ಕೈ ಇರೋಂಗಿಲ್ಲ. 6, 7, 8, 9, 10.
ಅಯ್ಯಪ್ಪ,
ಬಿಡ, ಒಂದು 10 ನಿಮಿಷ ಕುತ್ಕೋಬೇಕು.
ಅಯ್ಯೋ ರೆಸ್ಟ್ ಬೇಕು ಬೇಕು ಒಂದು ಸ್ವಲ್ಪ ಹೊತ್ತು.
ಹ್ಞೂ
ಸ್ಟಾಪ್ the video, rest ಬೇಕು.
ಹ್ಞೂ,
ಅಪ್ಪ ಸ್ವಾಮಿ, ಅಯ್ಯಪ್ಪ.
ಎದ್ದಾಳ್ಬೇಕು, ರೆಸ್ಟ್ ಇಲ್ಲ. ಒಂದು ಒಂದು ಲೋಟ ನೀರು ಕೊಡ್ಬೇಕಂತೆ ಕುಡಿಯೋಕ್ಕೆ.
ರೆಸ್ಟ್. ಅಯ್ಯಪ್ಪ ದೇವ್ರೆ, ನೀರಾ?
ಹ್ಞೂ, ನೀರು ಕೊಡಬೇಕು, ನೀರು.
ಅಮ್ಮಮ್ಮ ಶಿವಣ್ಣ ಅಮಾಯಕ ಅಂತೀರ ನೋಡಿದ್ರ ಫ್ರೆಂಡ್ಸ್?
ಹ್ಞೂ, ಸುಧಾರ್ಸ್ಕೊತೀಯಾ? ಆಮೇಲೆ ಮಾಡಲಾ?
ಹಾ, ರೆಸ್ಟ್ ಬೇಕು.
ಹ್ಞೂ ಹ್ಞೂ, ಯಾಕೆ ಟಾಸ್ಕ್ ಅಷ್ಟೇನಾ? ಇನ್ನ ಬಾ, ಟಾಸ್ಕ್ ಅದ ಬಾ, ಮಲಗಬೇಡ. ಬೇಸಿಗೆ ಹೊಡೋದಕ್ಕೆ ಸುಸ್ತಾಗೋಯ್ತು ನಿನಗೆ.
ಬಸ್ಗೆ ಹೊಡೆದ ತಕ್ಷಣ ಚೆನ್ನಾಗಿ ನಿದ್ದೆ ಬರ್ತೈತಪ್ಪಿ.
ಹ್ಞೂ, ಟಾಸ್ಕ್ ಅಷ್ಟೇ ಹಂಗಾರೆ?
ಟಾಸ್ಕ್ ಇನ್ನೂ ಐತೆ, ನಮ್ಮ ಫ್ರೆಂಡ್ಸ್ಗೋಸ್ಕರ ನಾನು ಟಾಸ್ಕ್ ಮಾಡ್ತೀನಿ.
ಹ್ಞೂ, ಬಾ.
ಚೆನ್ನಾಗಿ ನಿದ್ದೆ ಮಾಡುವಂಥ ಟಾಸ್ಕ್ ಕೊಡಪ್ಪಿ.
ನಿದ್ದೆ 10 ಗಂಟೆ ಮೇಲೆ.
ಓ ಮೈ ಗಾಡ್,
ಇನ್ನೂ ಕೆಲಸ ಇದೆ.
ಅಮಾಯಕ ಗಂಡ ಅಂದ್ಬಿಟ್ಟು ಟಾಸ್ಕ್ ಕೊಟ್ನಲ್ಲಪ್ಪ.
ಇವಾಗ ನನಗೆ ಒಂದು ಟೀ ಮಾಡಿಕೊಡ್ಬೇಕು, ತಲೆನೋವು.
ತಾನೇ ಬಂದಿರೋದು ನನಗಪ್ಪಿ. ಓ ಮೈ ಗಾಡ್, ಯಪ್ಪ ಯಪ್ಪ ದೇವ್ರೇ,
ಬಾ, ಬಯಸ್ಗೆ ಹೊಡೆದಕ್ಕೆ ಅಷ್ಟೇ. ಬಾ ಬಾ, ಟೀ ಕಾಯಿಸ್ಕೊಡು, ಇನ್ನೂ ಕೆಲಸ ಬಾ.
ಹತ್ತೇ ಹತ್ತು ಬಸ್ಕಿಗೆ ಸುಸ್ತಾಯ್ತಪ್ಪ.
10 ಗಂಟೆ
ಅಪ್ಪಿ, ಮುಂದಿನ ನಿನ್ನ ಭವಿಷ್ಯ ನೆನೆಸ್ಕೊಂಡ್ರೆ ನನಗೆ ಖುಷಿ ಆಗ್ತೈತಪ್ಪಿ.
ಬಾ, ಬೇಗ ಟೀ ಮಾಡಿಕೊಡ್ಬೇಕು.
ಎಷ್ಟು ನಿಮಿಷಕ್ಕೆ ಮಾಡಬೇಕು ಬೇಗ ಅಂದರೆ?
ಒಂದು 50 ಅಷ್ಟರಲ್ಲಿ.
50 ಅಷ್ಟಲ್ಲ?
ಹ್ಞೂ,
ಅಯ್ಯಪ್ಪ,
ಸ್ಟ್ರಾಂಗ್ ಆಗಿರ್ಬೇಕು.
ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಅದ್ರೊಳಗೆ ಕಬ್ಬಣ ಹಾಕ್ಬಿಟ್ಟು ಕಾಯಿಸ್ಬಿಟ್ಕೊಳ್ಳ.
ಕಬ್ಬಣ ನಾನು ಹೇಳ್ದ ಕೆಲಸ ಮಾಡಬೇಕು.
ಆಯ್ತು. ಸ್ಟ್ರಾಂಗ್ ಒಂದ್ ಕಪ್ ಬೇಕಾ?
ಹಾಂ.
ಓ ಮೈ ಗಾಡ್, ನಾನು ಯಾಕೆ ಕುಡಿಯಂಗಿಲ್ಲ?
ಕುಡಿಬಾರ್ದು. ಟಾಸ್ಕ್ ಇದ್ವಾ ಕುಡಿಬಾರ್ದು, ಒಬ್ಬನೇ ಕುಡಿಬೇಕು, ನೀನು ನೋಡ್ತಾ ಇರಬೇಕು.
ಏನಪ್ಪ ಇಷ್ಟೊಂದು ಸ್ಯಾಡಿಸ್ಟ್ ಆಗ್ಬಿಟ್ಟಿದ್ಯಾ?
ಹ್ಞೂ
ರುಚಿಗೆ ಗೆದ್ದು ಬಿಟ್ಟಿದ್ಯಾ? ಎಷ್ಟು ವರ್ಷಗಳ ಇದನ್ನೆಲ್ಲ ಮನ್ಸಲ್ಲಿ ಇಟ್ಟಿದ್ದೆ ಹೇಳು ನೀನು.
ಹ್ಞೂ
ಫ್ರೆಂಡ್ಸ್, ನಿಮ್ಮಿಂದ ನಾನು ತಡ್ಕೊಂಡಿದ್ದೀನಿ. ಮುಂದಿನ ವಾರ ಭಾನುವಾರ ಯಾವಾಗ ಬರ್ತಿತ್ತು ಅಂತ ಕಾಯ್ತಾ ಇದ್ದೀನಿ. ಸಕ್ಕರೆ ಜಾಸ್ತಿ ಬೇಕಾ ಕಮ್ಮಿ ಬೇಕಾ?
ಸುಮ್ಮ ಮೀಡಿಯಮು.
ಒಂದು ಹಾಫ್ ಕಪ್ಪು ಕುಡಿಬಾರ್ದ ನಾನು?
ಒಂಚೂರು ಕುಡಿಯೋಂಗಿಲ್ಲ. ಆಮೇಲೆ ಟಾಸ್ಕು ಬಿಂದಿಗೆ ಎತ್ಕೊಂಡು ಸೊಂಟದ ಮಡಿಕೋಬೇಕು.
ಏನಪ್ಪ ಇವತ್ತು ರೊಚ್ಚಿಗೆದ್ದು ಬಿಟ್ಟಿದ್ಯಾ?
ತುಂಬದ ಬಿಂದಿಗೆನ 51 ಗಂಟೆ 50 ಗಂಟೆ ಅದನ್ನ ಮಡಿಕೋಬೇಕು. ಇವಾಗಲ್ಲ, ಇವಾಗೆಲ್ಲ ಟೀ ಕಾಯಿಸೋದ್ಮೇಲೆ
ಟೀ ಕಾಯ್ತಾ ಇರ್ತೈತಲ್ಲ ಅಷ್ಟರಲ್ಲಿ.
ಬೇಡ, ಒಂದೊಂದು.
ಸರಿಯಾಗಿದ್ದೀಯಪ್ಪಿ. ಏನೋ ನನ್ ಗಂಡ ಅಯ್ಯೋ ಪಾಪ ಅಮಾಯಕ ಅನ್ಕೊಂಡಿದ್ದೆ, ಇವತ್ ಗೊತ್ತಾಯ್ತಾ ಫ್ರೆಂಡ್ಸ್? ದೇವ್ರೆ,
ನೀನು ಹಾಲು ಕುಡಿಬೇಕು ಆಮೇಲೆ.
ಅಪ್ಪಿ ಹಾಲು ಜಿಡ್ಡು.
ಜಿಡ್ಡು ಕುಡಿಬೇಕಪ್ಪ, ಟಾಸ್ಕ್ ಬಂದ್ಮೇಲೆ ಕುಡಿಬೇಕು ಹಾಲು. ಎಲ್ಲ ಊದ್ಬಿಟ್ಟು ಹಾಲು.
ಹ್ಞೂ ಇದ್ಬಿಟ್ಟೆ.
ಹಾಂ, ಅದೇ ಇನ್ನು ಹಾಲು ಕುಡಿಯಲ್ಲ ಅದಕ್ಕೆ ನಿನಗೆ
ಹಾಲು ಬಿಸಿ ಮಾಡ್ಕೋಬೋದಾ?
ಹಾಗೆ ಕುಡಿಬೇಕು.
ಸಕ್ಕರೆ
ಸಕ್ಕರೆ ಹಾಕೋಂಗಿಲ್ಲ, ನಾನು ಹಾಗೆ ಕುಡಿತೀನಿ, ಸಕ್ಕರೆ ಹಾಕೋಂಗಿಲ್ಲ. ನಾನು ಟೀ ನಿನಗೆ ಹಾಲು ಆಮೇಲೆ ಕುಡಿಯೋರು. ನಾನು ಟೀ ಕುಡಿಯುವಾಗ
ವಾಮಿಟ್ ಆದ್ರೆ?
ವಾಮಿಟ್ ಏನು ಮಾಡೋಕ್ಕಾಗಲ್ಲ.
ಅಪ್ಪಿ ಎಷ್ಟು ವರ್ಷದಿಂದ ಮನ್ಸಲ್ಲಿ ಇದನ್ನೆಲ್ಲ ಇಟ್ಟಿದ್ದಪ್ಪಿ ನೀನು. ಇದು ನನ್ ಗಂಡ ಅಲ್ಲ, ಬೇರೆ ಯಾರೋ ಮೈ ಮೇಲೆ ಬಂದವ್ರೆ.
ಹ್ಞೂ ಹ್ಞೂ
Task completed.
ನೀನು ಹಾಲು ಕುಡಿ.
ಹೋಗ್ಲಿ, ಅಲ್ಲಿ ಕುತ್ಕೊಳ್ಳೋಣ ನಡಿ. ಹಾಲು ಚಿಟ್ ಚಿಟಪ್ಪಿ,
ಅಲ್ಲ, ನಾವು ಕುಡಿ, ಹಾಲು ಕುಡಿ, ಹಸಿ ಹಾಲು ಕುಡಿಬೇಕು. ನಾನು ಟೀ ಕುಡಿತೀನಿ.
ಹಾಲು ಕಾಯಿಸು ಇಲ್ಲ ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಕಾಯಿಸಿ ಇಟ್ಟಿದ್ದು ಈಗ 3 ಗಂಟೆ.
ಟಾಸ್ಕ್ ಅದು.
ಸಕ್ಕರೆ ಸ್ವಲ್ಪ ಹಾಕೊಂಡ್ರೆ
ನಾಲ್ಕು ಬೇರೆ ಹಾಲು ಕುಡಿಬೇಕು.
ನಾನು ಹಾಲು ದೇವ್ರನ್ನೇ ನನಗೆ ಹಾಲು ಇಷ್ಟ ಆಗಲ್ಲ ಫ್ರೆಂಡ್ಸ್.
ಯಾರ ಅಂತ ಅಂತ ಕೊಡ್ತಾರೆ ಯಾರ? ಇರ, ನೀರು ಹತ್ಕೊಬತ್ತೀನಿ ಅಷ್ಟೇ, ಹೋಗಲಿ. ಆಗಲ್ಲ.
ಆಗಲ್ಲ.
ಕೈಲಿ ಆಗಲ್ಲ ಹಂಗಪ್ಪ. ಟಾಸ್ಕ್ ಫೇಲ್ ಇದು.
ನಾನು ಹಾಲು ಯಾವತ್ತೂ ಕುಡಿಯಲ್ಲ, ಗೊತ್ತು ತಾನೆ ನಿಂಗೆ?
ಹ್ಞೂ, ಸರಿ ಬಾ. ವಾಮಿಟ್ ಬರ್ತದಾ? ಟಾಸ್ಕ್ ಅಂದ್ರೆ ಎಲ್ಲ ವಾಮಿಟ್ ಮಾಡ್ಬೇಕು, ಕುಡಿಬೇಕು, ಎಲ್ಲ ಮಾಡಬೇಕು.
ನಮ್ಗೆ ಆಗ್ದಿರೋ ಟಾಸ್ಕ್ ಕೊಡ್ಬಾರ್ದಪ್ಪಿ.
ಅಂತ ಕೊಡಬೇಕು.
ನಾನು ಹಾಲು ಲೈಫಲ್ಲೇ ಕುಡಿಯಲ್ಲ ಅಂತ ಗೊತ್ತು ತಾನೆ ನಿಂಗೆ?
ಹ್ಞೂ, ಕುಡಿಸ್ನಲ್ಲ ಈಗ.
ಯಪ್ಪ.
ಇನ್ನ ಕೆಲಸ ಅದು ಇಷ್ಟೇ ಅಲ್ಲ.
ಆಯ್ತು, ಕೆಲ್ಸ ಐತೆ, ಮಳೆ ಬರ್ತಿತ್ತು ನಡಿ, ಮನೆ ಒಳಗೆ ಹೋಗೋಣ ಹೋಗ್ಲಿ. ಅಯ್ಯಪ್ಪ ಸ್ವಾಮಿ.
ಅವತ್ತು ಅವತ್ಕ.
ಹೊಟ್ಟೆ ಕರಳೆಲ್ಲ ನೋವು ಬಂದ್ಬಿಡ್ತು. ಅಪ್ಪ.
ಯಾಕೆ ಅಳ್ತದೆ?
ನಾನಾ?
ಹ್ಞೂ.
ವಾಮಿಟ್ ಬಂದ ಕಣ್ಣಲ್ಲಿ ನೀರ್ ಬರ್ತಿತ್ತು ಅಷ್ಟೇ, ನಾನು ಅಳೋ ಮಗಳಲ್ಲ.
ಹ್ಞೂ, ನೆಕ್ಸ್ಟ್ ರೆಡಿ ಆಗಿದೆಯಾ?
ಇವಾಗ ತಾನೇ ವಾಮಿಟ್ ಆಗೈತೆ, ಒಂದ್ ಸ್ವಲ್ಪ ರೆಸ್ಟ್ ಕೊಡಪ್ಪಿ. ಸರಿ ಹೇಳು, ಏನು ಹೇಳು, ಆಯ್ತು. Say yes only, okay.
ಇವಾಗ ಅಡುಗೆ ಮಾಡಬೇಕು.
ತಕ್ಷಣ?
ಅರ್ಧ ಗಂಟೆಯಲ್ಲಿ. ಮಳೆ ಮಳೆ ಬರ್ತದೆ.
ಅರ್ಧ ಗಂಟೆ. ಏನ್ ಅಡ್ಗೆ ಬೇಕು?
ನಾನು ಕೇಳುತ್ತು.
ಅದೇ ನೀನ್ ಏನ್ ಕೇಳು.
ಸೊಪ್ಪು ಸಾರು ಮುದ್ದೆ.
ಫ್ರೆಂಡ್ಸ್, ಬೆಳಗ್ಗೆ ಕಡಲೆಕಾಳು ಮಸಾಲೆ ಇಟ್ಟಿದ್ನಲ್ಲ ರಾತ್ರಿ, ಅದಕ್ಕೆ ಬೆಳಗ್ಗೆ ಅನ್ನ ಮಾಡಿ ತಿಂದ್ವಿ.
ಇವತ್ತು ಎಷ್ಟು ಟೈಮು?
ಈಗ 4 ಗಂಟೆ ಆಗ್ತಾ ಬಂತು ಅನ್ಸ್ತೈತೆ.
ಅದು ನೋಡು ನೋಡು, ಎಷ್ಟು ಗಂಟೆ ಮಾಡ್ಬೇಕು ಅಂತ ಗೊತ್ತಾಗ್ತದೆ. ಟೈಮ್ ಎಷ್ಟೀಗ?
4:30.
4:30. ಅರ್ಧ ಗಂಟೆಲಿ ಆಗುತ್ತಾ?
ಅರ್ಧ ಗಂಟೆಲಿ ಅಡುಗೆ ಮಾಡ್ಬೇಕು ಕರೆಕ್ಟಾಗಿ 5 ಗಂಟೆ ಅಷ್ಟರಲ್ಲಿ.
ಹಾಂ.
ಸರಿ, let's start.
ಹ್ಞೂ.
ರಾಗಿ ಮುದ್ದೆ ಮಾಡ್ಬೋದಾ, ಅನ್ನ ಮುದ್ದೆ ಮಾಡ್ಬೋದಾ?
ರಾಗಿ ಮುದ್ದೆ ಮಾಡು.
ಓಕೆ, ಬಜ್ಜಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ಲಾ?
ತಿನ್ಕೆ.
ಸೊಪ್ಪು ಸಾರಿಗೆ.
ಹ್ಞೂ ಹ್ಞೂ.
ಪ್ರಯೋಗ, ಎಕ್ಸ್ಪೆರಿಮೆಂಟ್. 30 ನಿಮಿಷ ಅಂದರೆ 5 ನಿಮಿಷದಲ್ಲಿ ಇವನ್ನೆಲ್ಲ ಬಿಡಿಸಿ ತೊಳ್ಕೊಂಡು 5 ನಿಮಿಷದಲ್ಲಿ ಬಿಸಿಲಾಗ ಮಾಡ್ತೀನಿ, ಆರಾಮಾಗಿ ಮಾಡ್ತೀನಿ.
ಏನದು?
ಹಸಿರು ಮೆಣಸಿನ್ಕಾಯಿ, ಪಾಲಕ್ಕು. ಪಾಲಕ್ ಜೊತೆ ಬೇರೆ ಸೊಪ್ಪು ಮಿಕ್ಸ್ ಮಾಡ್ಕೋಬೋದಾ?
ಹ್ಞೂ ಹ್ಞೂ, ಒಂದೇ.
ಅಂದ್ರೆ ಕಾಂಗ್ರೆಸ್ ಸೊಪ್ಪು ಅಂತ ಒಂದು ಹೊಸ ಸೊಪ್ಪು ಬಂದಿದೆ.
ಹ್ಞೂ, ಹಾಲು ಕುಡ್ದಿಲ್ಲ ಇವನು.
ನನ್ ಕೈಲಾಗಲ್ಲ ಹಾಲು ಮಾತ್ರ. ನೀನೇ ನೋಡ್ದಲ್ಲ, ವಾಮಿಟ್ ಆಗೋಯ್ತಲ್ಲ, ಹೆಂಗ್ ಕುಡಿಲಿ? ವಾಮಿಟ್ ಹತ್ರ ಕುಡಿಬೇಕಾ?
ಹ್ಞೂ.
ಈಗ ಕುಡ್ದಂದ್ರೆ ಪರ್ಮನೆಂಟ್ ಫ್ಲಾಟ್, ಎದ್ದಳಲ್ಲ ನನ್ ಮತ್ತೆ. ಕುಡಿಲಾ? ಎದ್ದಳಲ್ಲ ಮತ್ತೆ ನಾನು. ಈಗಲೇ ಹೊಟ್ಟೆ ಕಳ್ಳೆಲ್ಲ ನೋವು ಬಂದ್ಬಿಡ್ತು.
ಹಂಗಾರೆ ನಿನ್ ಕೈಲಿ ಆಗಲ್ತು ಅಂತ ಅರ್ಥ.
ಆಯಿತು, ನೆಕ್ಸ್ಟ್ ವೀಕ್ ನಿಂದಲ್ಲ. Be cool. ನಮಗೂ ಒಂದು ಟೈಮ್ ಬರ್ತೈತೆ. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ, ಸೊಳ್ಳೆಗೊಂದು ಕಾಲ. ನನ್ನೇ ಗುರಾಯಿಸ್ಕೊಂಡು ನೋಡ್ಬೇಡಪ್ಪಿ.
ಮಾಡ್ಬೇಕು ಅಡುಗೆ. ಎಷ್ಟು? 5 ಗಂಟೆ, ಇನ್ನು ಅರ್ಧ ಗಂಟೆ.
ಆಯ್ತು, ಮಾಡ್ತೀನಿ.
ಹಸಿಮೆಣ್ಸಿನ್ಕಾಯಿ ತಿನ್ನು. ಹಸಿಮೆಣ್ಸಿನ್ಕಾಯಿ ಒಂದು.
ಹಸಿಮೆಣಸಿನ್ಕಾಯಿ?
ಹ್ಞೂ, ಬೇಡ ಬಿಡ, ಎಷ್ಟಾಗಲ್ಲ ಹೊಟ್ಟೆ ಉರಿ ಮಾಡ್ತೇವೆ, ಆಮೇಲೆ ನನಗೆ ಕಷ್ಟ, ಗ್ಯಾಸ್ಟ್ರಿಕ್ ಅಂದ್ಬಿಡ್ತೆ.
Thanks ಅಪ್ಪಿ. ಹಸಿಮೆಣಸಿನ್ಕಾಯಿ ತಿಂದ್ರೆ ಅಷ್ಟೇ.
ಹ್ಞೂ, ನಾನೇ ನೋಡ್ಬೇಕಾಯ್ತದೆ.
ಅದಕ್ಕಾದ್ರೆ ಭಯ ಬಿದ್ದು ಟಾಸ್ಕ್ ಕೊಡ್ಬೇಡಪ್ಪ. ಹಸಿಮೆಣಸಿನ್ಕಾಯಿ ಟಾಸ್ಕ್ ಮಾತ್ರ ಬೇಡ.
ಹ್ಞೂ, ಟೊಮಾಟೊ ಒಂದು ತಿನ್ನು.
ಟೊಮಟನಾ? ಕ್ಯಾಚ್ ಇಟ್ಟಿಯಾ? I love
ಬೇಡ, ಟೊಮಾಟೊ ಬೇಡ, ಈರುಳ್ಳಿ ತಿನ್ನು ನೀನು. ಟೊಮಾಟೊ ಬೇಡ, ಕ್ಯಾನ್ಸಲ್, ಈರುಳ್ಳಿ ತಿನ್ನು. ಅದ ಆಯ್ತು, ತಿನ್ನು.
ಫುಲ್ಲು.
ಹ್ಞೂ.
ಇದು ಫುಲ್ಲು.
ಹ್ಞೂ.
ಏನಾಗೈತೆ ನನ್ ಗಂಡನ್ಗೆ ಇವತ್ತು?
ಆಗಲ್ಲ ತಿಂದ್ರೆ ಅಷ್ಟೇ.
ಹಾ, ಆಗಲ್ಲ ಅನ್ನಲ್ಲ ನಾನು.
ಹ್ಞೂ, ತಿನ್ನು. <laughs> ಮಕಾಯ್ತು ತಲೆ ಎತ್ತೆ. ಚೆನ್ನಾಯ್ತಾ? ಖಾರ ಕಣ್ಣಲ್ಲಿ ನೀರು ಬರ್ತವೆ ತಾನೇ?
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹ್ಞೂ, ಸರಿ, ಅಡುಗೆ ಮಾಡು, ಆಮೇಲೆ ನೋಡ್ಕೋ ಟಾಸ್ಕ್.
ಬೇಳೆ ಹಾಕ್ ಮಾಡ್ಬೇಕಾ, ಕಾಳು ಹುರ್ದ್ ಮಾಡ್ಬೇಕಾ?
ಬೇಳೆ ಹಾಕಿ ಮಾಡು.
ತೊಗರಿ ಬೇಳೆ.
ಹ್ಞೂ, ಅವರೆ ಬೇಳೆ ಇಲ್ಲ?
ಹ್ಮ್ ಹ್ಮ್
ಹ್ಞೂ, ಬೇಳೆ, ತೊಗರಿ ಬೇಳೆ ಹಾಕು.
ಕಾಳು ಹುರ್ದು ಮಾಡ್ಬೇಕಾ ಇಲ್ಲ ಹಂಗೆ ಬೇಳೆ ಸಾರು ತರನಾ?
ಹಂಗೆ ಬೇಳೆ ಸಾರು ಥರ. ಏನು ಗುರಾಯಿಸ ಮಾಡಿ ಡೈಲಿಗೆ.
ನಮಗೂ ಟೈಮ್ ಬರ್ತೈತೆ ಅತಿ ಶೀಘ್ರದಲ್ಲೇ. ಒಂದೇ ಒಂದು ಬಜ್ಜಿ ಐತೆ. ಸ್ವಲ್ಪ ತೆಂಗಿನಕಾಯಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ.
ಯಾಕೆ ಕಾಯಿ ತಿಂತದೆ?
ತೆಂಗಿನಕಾಯಿ ತಿನ್ಬಾರ್ದಾ?
ತಿನ್ನ ಇಷ್ಟ ಆಗೋದು. ಖಾರ ಆಗ್ಬಿಡೋದಿಲ್ಲ ಈರುಳ್ಳಿ ಅದಕ್ಕೆ.
ಅದು ಕುಕ್ಕರ್ ಪ್ರಾಬ್ಲಮ್, ವಿಸಿಲ್ ಬರ್ತಾ ಇಲ್ಲ ಅಂತ.
ನೀನು ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಬರೋ ವಾರ ನಾನು ಮಾಡಲ್ಲ.
ಅದು ಸೊಪ್ಪು ಬಿಡ್ಸೋದು ಲೇಟ್ ಆಗ್ತಿತ್ತಲ್ಲ.
ನೀನು ಕರೆಕ್ಟಾಗಿ ಮಾಡ್ಬೇಕು, ಕರೆಕ್ಟಾಗಿ ಮಾಡಿ ನಾನು ಮಾಡ್ತೀನಿ.
<laughs> ಬರೋ ವರ್ಕು ಇದಕ್ಕೂ ಸಂಬಂಧ ಇಲ್ಲ.
ಹಂಗೆ.
ನಾನು ಕರೆಕ್ಟ್ ಆಗಿ ಟೈಮ್ ಅಡ್ಗೆ ಮಾಡಿಲ್ಲ ಅಂದ್ರೆ ನೀನ್ ಪನಿಷ್ಮೆಂಟ್ ಕೊಡ್ತೀಯ ಅಂತ ಹೇಳಿದ್ಯಾ. ಪನಿಷ್ಮೆಂಟ್ ಕೊಡು, ಬರೋ ವಾರ ನಾನ್ ಟಾಸ್ಕ್ ಮಾಡಲ್ಲ ಅಂತ ಮಾತ್ರ. ಹಾ, ತಪ್ಸ್ಕೊಳಕ. ಹಾ, ಸರಿಯಾಗಿದ್ಯಾ?
ಆಮೇಲೆ ಗಾಡಿ ತೊಳಿಬೇಕು.
ಮಳೆ ಬಂದಿತ್ತಲ್ಲ, ಮಳೆ ನಿಲ್ಸ್ಬಿಟ್ರೆ ಗಾಡಿ ಕ್ಲೀನ್ ಆಗಿ ಹೋಗ್ತಿತ್ತಲ್ಲ.
ಹ್ಞೂ ಹ್ಞೂ ತೊಳಿಬೇಕು.
ಆಯ್ತು.
ಶಾಂಪ್ ಹಾಕ್ಬಿಟ್ಟು ಕ್ಲೀನಾಗಿ ತೊಳಿಬೇಕು.
ಅಷ್ಟೊತ್ತು ಕತ್ಲೆ ಆಗೋಗ್ತೈತೆ.
ಬೆಳಗ್ಗೆ ತೊಳಿಸ್ತೀನಿ, ಹೊತ್ತೀನಿ.
<laughs> ರಾತ್ರಿ 10 ಗಂಟೆವರೆಗೂ ಮಾತ್ರ ಟಾಸ್ಕ್ ಇದು.
ಆಯ್ತು, ಬೆಳಗ್ಗೆ ನಿಲ್ಲಿಸ್ತೀನಿ ಬಿಡು. ಹಾಕೊಂಡ್ಲ? ಮಾಡಿ ಮಾಡಿ 10 ನಿಮಿಷ ಅದೇ, 15 ನಿಮಿಷ ಅದೇ.
ಮಾಡ್ತೀನಿ.
ಕಷ್ಟನ ಸುಲಭನಾ?
ಕಷ್ಟನ ಸುಲಭನ ಬರೋವಾರ ನಿಂಗೆ ಗೊತ್ತಾಗ್ತೈತೆ ಬಿಡಪ್ಪಿ. Be happy.
ಎಷ್ಟು ಚೊಂಬು ಮುರ್ತಾಕ್ಬಿಟ್ಟಿದ್ದ ಪಾತ್ರೆನ ಕೋಪಕ್ಕೆ. ಫುಲ್ಲ ಜಡಿಬೇಕು.
ಜಡ್ದಿದ್ದೀನಲ್ಲ.
ನನ್ನ ಮೇಲೆ ತೋರಿಸ್ತಾ ಇದ್ದಿ.
ಕರೆಂಟ್ ಹೋದ ಟೈಮಲ್ಲಿ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದು ಹೆಂಗ್ ಹೇಳಿ?
ಆಯ್ತು, ಕರೆಂಟ್ ಬಂದಮೇಲೆ ಮಾಡು.
ಇದು ನನ್ನ ಪ್ರಾಬ್ಲಮ್ ಅಲ್ಲ, ಕರೆಂಟ್ ಹೋಗಿದ್ದು.
ಹ್ಞೂ
ಈಗ ರುಬ್ಕೊಳಕ್ ಬೇಕಲ್ವಾ?
ಹ್ಞೂ
ಸೊ 5:30ಗೆ ಶಿಫ್ಟ್ ಆಗ್ತಾ ಇರ್ತಿದ್ವಿ.
ಹ್ಞೂ
ಅಪ್ಪ, ಕರೆಂಟ್ ಬರೋವರೆಗೂ ರೆಸ್ಟ್ ಫ್ರೆಂಡ್ಸ್, ಅಷ್ಟರಲ್ಲಿ ಅದು ಆರ್ಬೇಕು.
ಹ್ಞೂ ಏನು ಮಾಡ್ತಾಯಿದೀಯ?
Break dance belly dance friends. ಸದ್ಯ ಇವಾಗ ಒಂದ್ 20 ನಿಮಿಷ ರೆಸ್ಟ್ ಕೊಟ್ಬಿಟ್ಟು ಕರೆಂಟ್ ಬಂತು. ಕರೆಂಟ್ ನನಗೋಸ್ಕರ ರೆಸ್ಟ್ ತಗೊಳ್ಳಿ ಅಂತ ಕರೆಂಟ್ ಹೋಗಿತ್ತು ಅನ್ಸುತ್ತೆ.
ಹ್ಞೂ
ತೆಂಗಿನಕಾಯಿ ಏನು ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ ಇದಕ್ಕೆ. ಅಲ್ಲಿ ನಾನು ತೋರ್ಸು, ಪರವಾಗಿಲ್ಲ, ಝೂಮಲ್ಲಿ ಬರಬೇಡ, ನಮ್ಮ ಫ್ರೆಂಡ್ಸ್ ಎದುರ್ಕೋತಾರೆ. ಟೊಮೊಟೊ, ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಬೇಯಿಸಿಟ್ಕೊಂಡಿರೋದೆಲ್ಲ ರುಬ್ಕೋಬೇಕು. ಇದೊಂದು ಸಿಂಪಲ್ ಸಾಂಬಾರ್, ಸೊಪ್ಪು ಸಾಂಬಾರ್. ಉಳ್ಸೊಪ್ಪು ಮಾಡೋಣ ಅಂತಿದ್ದೆ, ಉಳ್ಸೊಪ್ಪು ಇವತ್ತು ಬೇಡ, ಮಾಮೂಲಿ ಸೊಪ್ಪು ಸಾರೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಮೆಣಸಿನ್ಕಾಯಿ ಹಾಕಿದ್ಯಾ?
ಹಾಕಿದ್ದೀನಿ, ಬಡ್ಕೊಬಿಡ್ಬೇಕು ನಿನ್ನ ಬಾಯಲ್ಲಿ ಇಟ್ಕೊಂಡು. ತಣ್ಣೀರು ಸ್ವಲ್ಪ. Okay, this is a well grinded.
ಹ್ಞೂ ಬಾ.
Tasty tasty sambar. ನೀನ್ ಟೇಸ್ಟ್ ನೋಡ್ತೀಯಾ?
ನೋಡು ಕೊಡು. ಏ ನಮ್ಮ ಲೋಟ ಕೊಡು, ಲೋಟ.
ಲೋಟದಲ್ಲಿ ಇನ್ನ ಕುದಿಬೇಕಿದು.
ನೋಡ ಕಣೋ.
ನೋಡ್ತೀಯಾ? ಲೋಟದಲ್ಲಿ ಟೇಸ್ಟ್ ನೋಡೋರು ಯಾರು ನೋಡಿದ್ದೀರ?
ಹ್ಞೂ, ಚೆನ್ನಾಗಿದೆ.
ಉಪ್ಪು
ಮುದ್ದೆ ಚೆನ್ನಾಗಿ ಮಾಡೋಳೆ.
ಟೇಸ್ಟ್ ನೋಡ್ಬಿಟ್ಟು ಹೇಳು, ಪರವಾಗಿಲ್ಲ.
ಟೇಸ್ಟ್ ಇಟ್ಕೊ. ಹ್ಞೂ, ಸೂಪರ್ ಆಗದೆ. ಬಾ ನೀನು ತಿನ್ಬಾ ಇಷ್ಟ ಅಲ್ಲಿ.
ನಿನ್ ಜೊತೆ ತಿನ್ಬೋದಾ?
ಹ್ಞೂ, ತಿನ್ಬೋದು.
Thank you, give a permission.
Super ಆಗಿಲ್ಲ?
ಸೂಪರ್ ಆಗೈತೆ.
ಅರ್ಜೆಂಟಾಗಿ ಮಾಡಿ ಚೆನ್ನಾಗಿ ಮಾಡಿದ್ವಿ.
ನಿಜ ಕರೆಕ್ಟ್ ಟೈಮ್ಗೆ ಮಾಡಿದೆ ಫ್ರೆಂಡ್ಸ್ ನಾನು. ಆದರೆ ಕರೆಂಟ್ ಒಂದು 15 ನಿಮಿಷ ಹೋಗ್ಬಿಟ್ಟಿತ್ತು.
ಟಾಸ್ಕು ಮಾಡಿರೋದಕ್ಕೆ ಬಜ್ಜಿ ನಿನಗೆ. ಹ್ಞೂ.
ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ಸಿ ಹೊಟ್ಟೆ ಉರಿ ಬರ್ಸ್ಬಿಟ್ಟು ಬಜ್ಜಿ ತಂದ್ಕೊಟ್ಟಿದ್ದೀನಪ್ಪಿ.
ಏನು ಟೇಸ್ಟ್ ಚೆನ್ನಾಗೈತೆ? ಯಾಕೆ ಮೈಕೈ ನೋವು ಟಾಸ್ಕ್ ಮಾಡೋದಕ್ಕೆ?
ಮೈಕೈ ನೋವೇನು ಬಂದಿಲ್ಲ, ಲೈಟಾಗಿ ಸಮಥಿಂಗ್ ರಾಂಗ್ ರಾಂಗ್ ಅಷ್ಟೇ.
ಹಾಂ. ಹ್ಞೂ. ಹ್ಞೂ.
Thank you.
ಹ್ಞೂ, ಟಾಸ್ಕ್ ಅದಕ್ಕೆ ತಿನ್ನಿಸ್ತಾ ಇದ್ದೀನಿ ಬಜ್ಜಿ ತಗೊಬಿಟ್ಟು.
ಬಲಿ ಕೊಡಕ್ ಮುಂಚೆ ಕುರಿ ಕೊಬ್ಬಿಸ್ತಾರಲ್ಲ ಹಂಗೆ.
ಹ್ಞೂ.
ಇನ್ನು ಆಯ್ತಾ ಟಾಸ್ಕು?
ಹ್ಞೂ, ಮಸಾಜ್ ಮಾಡಬೇಕು ಅರ್ಧ ಗಂಟೆ.
ಹ್ಮ್ ಹ್ಮ್.
A few inches later.
Hello madam, madam ಎದ್ದೇಳಿ ಎದ್ದೇಳಿ, ಇನ್ನೂ ಕೆಲಸ ಅದ. ಓಯ್ ಮೇಡಮ್, ಎದ್ದೇಳಿ ಎದ್ದೇಳಿ ಎದ್ದೇಳಿ, ಇನ್ನೂ ಕೆಲಸ ಅದ. ಟಾಸ್ಕ್ ಇನ್ನೂ ಆಗಿಲ್ಲ, ಎದ್ದೇಳಿ ಎದ್ದೇಳಿ.
ಟೈಮ್ ಎಷ್ಟು ಹೇಳು?
ಟೈಮ್ ಎಷ್ಟು ಹೇಳೋಕ್ಕಾಗಲ್ಲ, ಟೈಮ್ ಗೊತ್ತಾಗಿಲ್ಲ. ಅಂದರೆ ಮಸಾಜ್ ಮಾಡಿ.
ತಲೆ ಇಲ್ಲಿಕ್ಕು.
ಹೆಂಗೆ ಮಕ್ಳಿ ಮಲಿಕೊಳ್ಳೆ?
ಹ್ಮ್.
ಯಾಕೆ?
ಮಸಾಜ್ ಮಾಡ್ತೀನಿ ಬಾ.
ಇಲ್ಲ, ಪಿಟ್ ಮಾಡಲಿ ಇಲ್ಲಿ.
ಹ್ಮ್.
ಕೈ ಮಾಡಬೇಕು.
ನಿಧಾನಕ್ಕೆ ಹಂಗ ಮಸಾಜ್ ಮಾಡೋದು.
ಹೆಂಗಪ್ಪಿ? ಒಂದ್ 10 ನಿಮಿಷ ನನಗೆ ಮಸಾಜ್ ಮಾಡಿ ತೋರಿಸು, ನಾನು ಮಾಡ್ತೀನಿ.
ಚಿಟಿಕೆ ಹೊಡಿತಾವಳೆ.
ನಿದ್ದೆ ಎಳಿತಾ ಐತೆ. ಅಯ್ಯೋ ದೇವ್ರೇ, ನನ್ ಗುಂಡಿ ನಾನೇ ತೋಡ್ಕೊಂಡಲ್ಲಪ್ಪ ಈ ತರ ವಿಡಿಯೋ ಮಾಡೋಣ ಅಂತ. ಎಷ್ಟು ನಿಮಿಷ ಮಸಾಜ್ ಮಾಡ್ಬೇಕಪ್ಪಿ?
ಒಂದು ಕಾಲು ಗಂಟೆ.
15 ನಿಮಿಷ.
ಹ್ಞೂ.
1 2.
ತಲೆ ಎಲ್ಲ ಫುಲ್ಲು. ಹೆಂಗೆ ಮಾಡೋದು ಮಸಾಜು? ಹಂಗೆ.
ಯಾವಾಗ 10 ಗಂಟೆ ಆಗ್ತೈತೋ, ಯಾವಾಗ ನನಗೆ ಇದರಿಂದ ಬಿಡುಗಡೆ ಸಿಗ್ತೈತೋ ದೇವ್ರೇ. ಅರ್ಜೆಂಟಾಗಿ 10 ಗಂಟೆಗೆ ಮುಳ್ಳು ತಿರುಗಿಸ್ಬಿಡಪ್ಪ.
ಅಲ್ಲ, ವಾರಗಣ್ಣೆ ನೋಡ್ತಾ ಇದೀಯಾ? ಇದ್ದಾಳ ಮೇಲೆ ಕೆಲಸ ಕೊಡ್ತಾನೆ ಅಂದ್ಬಿಟ್ಟು ವಾರಗಣ್ಣಲ್ಲಿ ನೋಡೋದು. ದಳ ದಳ ದಳ
ಫ್ರೆಂಡ್ಸ್, ಯಾಕೆ ಹಿಂಗ್ ಮಲ್ಕೊಂಡೇ ಇದ್ದೀನಿ ಅಂದ್ರೆ, ಬಸ್ಕಿ ಹೊಡೆದಿರೋದು, ಈರುಳ್ಳಿ ಬೆಳ್ಳುಳ್ಳಿ ತಿಂದಿರೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ಟೈತೆ.
ದಳ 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 ಮೇಲೆ ಟಾಸ್ಕ್ ಅದು.
ಅಯ್ಯೋ ದೇವ್ರೇ, 20 ಹಸಿ ಮೆಣಸಿನ್ಕಾಯಿ ತಿನ್ಸಿಲ್ಲ ಅಂದ್ರೆ ಬರೋವರ ನನ್ನ ನಮ್ಮಪ್ಪನ ಮಗಳೇ ಅಲ್ಲ.
ಬಾ, ಒಂದು ಟಾಸ್ಕ್ ಕೊಡ್ತೀನಿ.
ಹಾ, ನೆಕ್ಸ್ಟ್ ಟಾಸ್ಕ್ ಏನಪ್ಪಾ?
ಟಾಸ್ಕ್ dance ಆಡೋದು.
ಸಾಂಗು.
ಸಾಂಗು ಹಂಗೆ ಆಡ ಸುಮ್ಮನೆ.
ನೀನು ತಮಟೆ ಬಾರ್ಸು, ನಾನು ಆಡ್ತೀನಿ. ಹಂಗೆ ರೋಡ್ ಸೈಡ್ ಹೋಗ್ಬಿಡೋಣ ಇಬ್ರು, ಒಳ್ಳೆ ಕಲೆಕ್ಷನ್.
ಹಾಂ, ಬಾ.
ಸಾಂಗ್ ಇಲ್ದೆ ಹೆಂಗಪ್ಪ ಸ್ಟೆಪ್ಪು?
ಹಂಗೆ ಸುಮ್ಮನೆ ಹಾಡು ಹೇಳ್ಕೊಂಡು ಸ್ಟೆಪ್ ಹಾಕು.
ನಿನ್ ಫೇವ್ರೆಟ್ ಹಾಡು ಯಾವ್ದು? ಹಳೆ ಕಾಲಕ್ಕೆ ಹೋಗ್ಬೇಡ, ರೀಸೆಂಟ್ ಆಗಿ ಹೇಳು.
ರೀಸೆಂಟನ
ಹಾ.
ನಿನ್ಗೆ ಯಾವ್ದು ಗೊತ್ತಾರ ಹಾಡು ಆಡು. ಯಾವ್ದೋ ಒಂದು dance ಆಡು ಅಷ್ಟೆ.
ಅಲ್ಲ, ಈ ನಾನೇ ನನ್ ಕುಡಿತಾ ಇದ್ರು ಕೋತಿ ಕುಂಡಾಗ ಕುಡಿತೀಯಾ ಅಂತೀಯಾ? ಈಗ dance ಆಡು ಬಾ ಅಂತ ಕರ್ಕೊಂಡು ಹೋದ್ರೆ ಹೆಂಗಪ್ಪೆ ಅದು? 9 ಗಂಟೆ. ದೇವ್ರೆ, ಸ್ಟೆಪ್ ಪ್ರಾಕ್ಟೀಸು.
ಹ್ಞೂ.
ಈಗ 10 ಗಂಟೆ ಆಯ್ತು. ನನ್ನ ಟಾಸ್ಕ್ ಎಲ್ಲ ಮುಗೀತು. ಮುಗೀತಪ್ಪಿ?
ಮುಗೀತು.
<laughs> ಸದ್ಯ ಮುಗೀತು ಫ್ರೆಂಡ್ಸ್. ಬೆಳಗ್ಗೆಯಿಂದ ಹಾರಿಬಲ್ ಆಗಿತ್ತು ನನ್ನ ಪರಿಸ್ಥಿತಿ ಅಂತೂ. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡುವ ಟೈಮ್. ಅನನ್ಯ ಪ್ರಥಮ್ ಹಾಯ್.
ಹಾಯ್.
ಹೇಮಲತಾ ಶೆಟ್ಟಿ ಅವರೇ ಹಾಯ್.
ಹಾಯ್.
ಸಾನಿಯಾ 21ಕ್ಕೆ birthday, wish happy birthday.
Wish happy birthday.
Geetha M sister hi.
Hi.
ಇವತ್ತಿನ ವಿಡಿಯೋ ಅಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. Next week Shivakumar ಜೊತೆ ಈ ಟಾಸ್ಕ್ ಮಾಡಿಸ್ಲೇಬೇಕು ಅಂತ ಕಮೆಂಟ್ ಮಾಡಿ friends. Bye.
Bye, good night.